ಆ Congress ಅಲ್ಲಿ ಯಾರೋ ಒಬ್ಬರೇ ಗಂಡಸರಿದ್ರು ಅದು Indhira Gandhi ಒಬ್ಬಕ್ಕೆ ಅಂತ.
ಒಂದ್ ಕಾಲದಲ್ಲಿ ಕಾಂಗ್ರೆಸ್ನಲ್ಲಿ Indhira Gandhi ಒಬ್ಬರೇ ಗಂಡಸರಿದ್ರು ಹೀಗಂತ ಮಾಜಿ ಸಿಎಂ Jagadish Shettar ಹೇಳಿಕೆಯನ್ನ ನೀಡಿದ್ದಾರೆ. ಯಾಕಂತ ಹೇಳಿದ್ರೆ BJP ನಾಯಕರು ಕೋಲೆ ಬಸವ ಎಂಬ Siddaramaiah ಹೇಳಿಕೆಗೆ ಕಿಡಿಯಾಗಿದ್ದಾರೆ. ಹಿಂದೆ ಕಾಂಗ್ರೆಸ್ನಲ್ಲಿ Indhira Gandhi ಬಿಟ್ರೆ ಬೇರೆ ಯಾರೂ ಗಂಡಸರಿಲ್ವಾ ಅನ್ನುವಂತಹ ಮಾತಿತ್ತು. Siddaramaiah ಕೆಲ ವರ್ಷಗಳ ಹಿಂದೆಯಷ್ಟೇ ಕಾಂಗ್ರೆಸ್ಗೆ ಹೋಗಿದ್ದಾರೆ. ಅವರು ಕಾಂಗ್ರೆಸ್ನ ಇತಿಹಾಸವನ್ನು ತೆಗೆದು ನೋಡ್ಲಿ. Siddaramaiah ಹೇಳಿಕೆಗೆ Jagadish Shettar ಟಾಂಗ್ ಕೊಟ್ಟಿದ್ದಾರೆ.
ನೋಡ್ರಿ, ಇದು ನನಗೆ ಯಾಕೆ Siddaramaiah ಅವರು ಈಗ ಅವರು Congress ಹೊಸದಾಗಿ ಹೋಗ್ಯಾರ. Indhira Gandhi ಅವರು ಇದ್ದಾಗ ಏನಿತ್ತು ಪರಿಸ್ಥಿತಿ ನೋಡಿಲ್ಲ ಅವ್ರು ಇನ್ನೂ. Indhira Gandhi ಅವರು ಇದ್ದಾಗ ಅವಾಗ ಒಂದು ಜೋಕ್ ಇತ್ತು, ಏನಂತಂದ್ರೆ ಆ Congress ಅಲ್ಲಿ ಯಾರೋ ಒಬ್ಬರೇ ಗಂಡಸರಿದ್ರು ಅದು Indhira Gandhi ಒಬ್ಬಕ್ಕೆ ಅಂತ ಹಿಂಗಿತ್ತು. ಇವೆಲ್ಲ ಸುಮ್ಮನೆ ಅವೆಲ್ಲ ಮಾತಾಡಿದ್ರೆ ಅರ್ಥನೇ ಇಲ್ಲ.
ಮುಂದಿನ ಒಂಬತ್ತು ವರ್ಷ Congress ರಾಜ್ಯದಲ್ಲಿರುತ್ತೆ ಎಂಬ ಡಿಕೆಶಿ ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದಂತಹ Jagadish Shettar ಅವರು, ಯಾರು ಬೇಕಾದರೂ ಬಂದು Congress ಸೇರಿ ಅಂತ ಡಿಕೆಶಿ ಹೇಳ್ತಾರೆ. Congress ಗೆ ಹೋಗುವವರು ಯಾರಿದ್ದಾರೆ? ಅನೇಕ ಮೂಲ ಕಾಂಗ್ರೆಸ್ಸಿಗರೇ ರಾಜೀನಾಮೆ ನೀಡಿ BJP ಗೆ ಸೇರ್ಪಡೆಯಾಗಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲೂ Congress ತೊರೆದು BJP ಗೆ ಸಾಕಷ್ಟು ಜನ ಬರ್ತಾ ಇದ್ದಾರೆ. Congress ಗೆ ಹೋಗುವವರು ಇಲ್ಲ, ಎಲ್ಲ BJP ಗೆ ಬರೋರೇ ಇದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಭ್ರಮೆಯಲ್ಲಿದ್ದಾರೆ. Siddaramaiah ಅವರು ಮುಖ್ಯಮಂತ್ರಿ ಇರೋದೇ ಕಾಂಗ್ರೆಸ್ನ ಕೊನೆಯ ಸರ್ಕಾರವಾಗಲಿದೆ. ಮುಂದೆ Congress ಯಾವತ್ತೂ ಅಧಿಕಾರಕ್ಕೆ ಬರಲು ಸಾಧ್ಯವಿಲ್ಲ.
ಈಗ ಮೋದಿಯವರ ನಾಯಕತ್ವ ಇದೆ ಮತ್ತು ಕಳೆದ ಹತ್ತು ವರ್ಷದಲ್ಲಿ ಒಂದು ಉತ್ತಮ ಸರ್ಕಾರ, ಗುಡ್ ಅಡ್ಮಿನಿಸ್ಟ್ರೇಷನ್ ಇವತ್ತು narendra modi. ಮತ್ತು ಇತ್ತೀಚೆಗೆ ಒಂದು ಯಾವುದೋ ಅಂತಾರಾಷ್ಟ್ರೀಯ ಸಮೀಕ್ಷೆ ಬಂತು, ಅದರಲ್ಲಿ ಸಹಿತ ಇಡೀ ವರ್ಲ್ಡ್ನಲ್ಲಿ, ಇಡೀ ಜಗತ್ತಿನಲ್ಲಿ ಅತ್ಯಂತ ಜನಪ್ರಿಯ ನಾಯಕರು ಯಾರು ಅಂತಂದರೆ more than seventy percent voting ಅವ್ರಿಗಾಗಿದೆ. ಅಷ್ಟು ಇವತ್ತು ಜನಪ್ರಿಯತೆ ಇದೆ. ಆ ಹಿನ್ನೆಲೆಯಲ್ಲಿ ಇದನ್ನು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮತ್ತು Congress party day by day divide ಆಗ್ತಾ ಇದೆ. ಅಲ್ಲಿದ್ದಂಥ ಮಾಜಿ ಮುಖ್ಯಮಂತ್ರಿಗಳು, ಈಗ ಅಶೋಕ್ ಚವ್ಹಾಣ್ ಮಹಾರಾಷ್ಟ್ರದಲ್ಲಿ, ಅವರು ಭಾರತೀಯ ಜನತಾ ಪಾರ್ಟಿ ಜಾಯ್ನ್ ಆದರು. ಇನ್ನೂ ಎಷ್ಟೋ ಜನ ಇವತ್ತು ಭಾರತೀಯ ಜನತಾ ಪಾರ್ಟಿ ಜಾಯ್ನ್ ಆಗ್ತಾ ಇದ್ದಾರೆ. ಮತ್ತು Congress day by day divide ಆಗ್ತಾ ಇದೆ.
JDS BJP ಮೈತ್ರಿ ವಿಚಾರವಾಗಿ ಮಾತನಾಡಿದ್ದು, ಈ ಬಗ್ಗೆ ಇನ್ನೂ ಅಧಿಕೃತವಾಗಿ ಯಾವುದೇ ಘೋಷಣೆ ಆಗಿಲ್ಲ. ಗೊಂದಲಗಳ ವಿಚಾರವಾಗಿದ್ದು ಕೇವಲ ಮಾಧ್ಯಮಗಳಲ್ಲಿ ಮಾತ್ರ ಚರ್ಚೆ ಆಗುತ್ತೆ ಅಷ್ಟೇ. ಇನ್ನು ಮಂಡ್ಯ ಕ್ಷೇತ್ರಕ್ಕೆ JDS ಟಿಕೆಟ್ ಬೇಡಿಕೆ ವಿಚಾರದ ಬಗ್ಗೆ ಮಾತನಾಡಿದ Jagadish Shettar ಅವರು, ಎಲ್ಲವೂ ಸದ್ಯದಲ್ಲಿ ಇತ್ಯರ್ಥ ಆಗಲಿದೆ. ಈ ಮಾಸಾಂತ್ಯದಲ್ಲಿ ನೂರು ಸೀಟ್ ಘೋಷಣೆ ವಿಚಾರ ಕೇವಲ ಮಾಧ್ಯಮ ಸೃಷ್ಟಿ ಅಷ್ಟೇ, ಅಲ್ಲಿಯವರೆಗೂ ಕಾದು ನೋಡಬೇಕು. ಇನ್ನು ಮಹದಾಯಿ ವಿಚಾರದಲ್ಲಿ BJP ನಾಯಕರ ವಿಜಯೋತ್ಸವದ ವಿಚಾರದ ಬಗ್ಗೆ ಮಾತನಾಡಿದಂತಹ ಶೆಟ್ಟರ್ ಅವರು, ಈ ವಿಚಾರದಲ್ಲಿ ಸರ್ವ ಪಕ್ಷದಿಂದ ಸ್ಪಷ್ಟ ನಿರ್ಧಾರವಾದಾಗ ಮಾತ್ರ ಎಲ್ಲವೂ ಬಗೆಹರಿಯಲಿದೆ. ಇನ್ನು ಹುಬ್ಬಳ್ಳಿ BJP ಲೋಕಸಭಾ ಚುನಾವಣಾ ಕಚೇರಿ ಉದ್ಘಾಟನೆ ಸಂದರ್ಭದಲ್ಲಿ ಶೆಟ್ಟರ್ ಅವರು ಗೈರಾಗಿದ್ರು. ಈ ಬಗ್ಗೆ ಸಮಜಾಯಿಷಿ ಕೊಟ್ಟಂತಹ ಶೆಟ್ಟರ್ ಅವರು, ನಾನು ಬರಲು ಆಗೋದಿಲ್ಲ ಅಂತ ಮೊದಲೇ ಹೇಳಿದೆ. ಇನ್ನು ವಾರದಲ್ಲಿ ಎಲ್ಲಾ ಗೊಂದಲಗಳಿಗೂ ತೆರೆ ಬೀಳುತ್ತೆ ಹೀಗಂತ ಹೇಳಿದ್ದಾರೆ.
ಯಾರೋ ಸ್ಟೇಟ್ಮೆಂಟ್ ಕೊಟ್ರನು, ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ರನು, ವಿಜೇಂದ್ರ ಅವರು ಸ್ಟೇಟ್ಮೆಂಟ್ ಕೊಟ್ರನು, ಅಲಯನ್ಸ್ ಅಧಿಕೃತವಾಗಿ ಆಗಿದೆ, ಈ ರೀತಿ ನಿರ್ಧಾರ ಆಗಿದೆ, ಹೈಕಮಾಂಡ್ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಇಲ್ಲ, ಎಲ್ಲಿಗೈತಿ?
ಈ ರೀತಿ ವೇಗ ಆದಂಥ ಸುದ್ದಿಗಳಿಗೆ ನಾ ರಿಯಾಕ್ಷನ್ ಕೊಡೋದೇ ಇಲ್ಲ. ಅದು ಅದು ಮಾಧ್ಯಮದಲ್ಲಿ ಗೊಂದಲ ಮುಂದೆ ಇರ್ತದೆ, ಅದು ಫೀಲ್ಡಾಗ ಇರೋದಿಲ್ಲ. ಮಾಧ್ಯಮದಲ್ಲಿ ಮಂಡ್ಯ ಮಂಡ್ಯ ಅನ್ಕೊಂತ ಮಂಡ್ಯ ಅಂತ ಜನ ಕನ್ವರ್ಸಕ್ಕೆ ಚಾಲು ಮಾಡಿರ್ತಾರೆ.
ಅಂದ್ರೆ ಈಗ JDS ಇಂದ ಕೂಡ ಮಂಡ್ಯ ಕ್ಷೇತ್ರದ ಟಿಕೆಟ್ಗೆ ಬೇಡಿಕೆ ಇಟ್ಟಿದ್ದಾರೆ ಸರ್.
ನೋಡ್ರಿ, ಎಲ್ಲವೂ ಇತ್ಯರ್ಥ ಆಗ್ತಾವೆ. ಸ್ವಲ್ಪ ದಿವ್ಸ ವೇಟ್ ಮಾಡ್ರಿ, ಇನ್ನೊಂದು ವಾರ ಇನ್ನೊಂದು ಹತ್ತು ದಿವಸದಾಗ ಇತ್ಯರ್ಥ ಆಗ್ತಾವೆ ಎಲ್ಲ.